Welcome to Ashwini Kanasu blog. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಫ್ರೆಂಡ್ಸ್, ಹಾಗೆ ಬಂದು ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಇವತ್ತಿನ ಬ್ಲಾಗು ನಂದಲ್ಲ, ರಾಜೇಶ್ ಅಂತೂ. ಯಾಕೆ ಅಂದರೆ ಇದು ರಾಜೇಶ್ ಮಾಡಿರುವಂಥ ರೆಸಿಪಿ ಫ್ರೆಂಡ್ಸ್. ಏನು ಅಂತ ಹಾಗಲಕಾಯಿ ಗೊಜ್ಜು ಮಾಡ್ತೈತೆ. ಇದು ಬಂದು ರಾಜೇಶ್ ವರ್ಕ್ ಮಾಡ್ತಿರೋವಂಥ ಆಶ್ರಮದಲ್ಲಿಂದ ವಿಡಿಯೋ ಮಾಡಿ ಕೊಟ್ಟಿರೋದು ನನಗೆ. ಯಾಕೆ ಅಂದರೆ ಮನೇಲಿ ಮಾಡಿಕೊಡು ಅಂತ ಹೇಳಿದ್ವಿ, ಮನೇಲಿ ಮಾಡಿಕೊಡೋಕ್ಕೆ ತಯಾರಿಲ್ಲ. ಹಾಗಾಗಿ ಸ್ವಾಮೀಜಿ ಪಟ್ಟವಾಗಿ ಹಿಡ್ದು ಇವತ್ತು ಪಲ್ಯ ಮಾಡಿಸಿದ್ದಾರೆ. ಆಲ್ಮೋಸ್ಟು ರಾಜೇಶ್ ಹಿಂಗೆ ಇವಾಗ ಇದ್ರ ಡ್ಯೂಟಿ ಹಾಕಿದ್ದಾರೆ, ಏನು ಸಾಂಬಾರು ಡ್ಯೂಟಿ ಹಾಕಿದ್ದಾರೆ. ಹಾಗಾಗಿ ವೆರೈಟಿ ವೆರೈಟಿ ಪಲ್ಯ ಮಾಡಬೇಕು. ಸ್ವಾಮೀಜಿ ಅಂತೂ ರಾಜೇಶಂಗೆ ಯಾವಾಗ ಸಾಂಬಾರು ಡ್ಯೂಟಿ ಹಾಕಿರ್ತಾರೆ ಅವಾಗಂತೂ ಒಳ್ಳೊಳ್ಳೆ ರೆಸಿಪಿ ರಾಜೇಶನ ಕಡೆಯಿಂದ ಬರುತ್ತೆ. ಎಲ್ಲರೂ ಏನಾದ್ರು ಥಿಂಕ್ ಮಾಡಿ ಒಳ್ಳೊಳ್ಳೆ ರೆಸಿಪಿಗಳನ್ನ ಸ್ವಾಮೀಜಿಗಳಿಗೆ ಮಾಡಿಕೊಡ್ತಾರೆ. ಸ್ವಾಮೀಜಿ ತುಂಬಾ ಖುಷಿ ಪಡ್ತಾರೆ. ಹಾಗಾಗಿ ಇವತ್ತು ಸಣ್ಣದಾಗಿ ತಿರುಳು ತೆಗೆದು ಹಾಗಲಕಾಯ್ದು ಒಳಗೆ ತಿರುಳೈತೆಲ್ಲ ತೆಗೆದ್ಬಿಟ್ಟು ಸಣ್ಣ ಕಚ್ಕೊಂಡೈತೆ. ಇದಕ್ಕೆ ಮಸಾಲೆ ಏನೇನು ತೊಗೊಂಡೈತೆ ಅಂತಂದರೆ ಉದ್ದಿನ ಕಾಳು, ಕಡಲೆಬೇಳೆ ಮತ್ತು ಹಾಗೆ ಮೆಂತ್ಯ ಮತ್ತು ಚಕ್ಕೆ, ಇದಿಷ್ಟನ್ನು ಸ್ವಲ್ಪ ಎಣ್ಣೆ ಹಾಕಿ ಬಾಣಲಿಗೆ ಚೆನ್ನಾಗಿ ರೋಸ್ಟ್ ಮಾಡಿಕೊಂಡು ಮತ್ತು ಇದಕ್ಕೆ ಸ್ವಲ್ಪ ಧನ್ಯ ಧನಿಯಾ ಕಾಳು ಒನ್ ಟೇಬಲ್ ಸ್ಪೂನ್ ಆಗೋಷ್ಟು ಧನಿಯಾ ಕಾಳು. ಫ್ರೆಂಡ್ಸ್, ಇದು ಆಶ್ರಮ ಆದ್ದರಿಂದ ಎಲ್ಲ ಒಂದೊಂದು ಸಲ ಡಬ್ಬ ದೊಡ್ಡ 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 ಡಬ್ಬಗಳಲ್ಲಿ ಇಟ್ಟಿರ್ತಾರೆ. ಹಾಗಾಗಿ ಅಲ್ಲೇ ನನಗೆ ಒಂದು ವೀಡಿಯೋನ ಮಾಡಿ ಕೊಟ್ಟಿದ್ದೆ, ಅಡುಗೆ ರೆಸಿಪಿದು ವಿಡಿಯೋ ಮಾಡಿ ನನಗೆ ಕಳಿಸ್ಕೊಡ್ತು. ಇದಕ್ಕೆ ಧನಿಯಾ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಮಾಡಿಕೊಂಡು ಇದಕ್ಕೆ ಬಂದು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಹಾಗೆ ಗುಂಟೂರು ಮೆಣಸಿನ್ಕಾಯಿ ಇದು ಎರಡನ್ನೂ ತೊಗೋಬೇಕು ಫ್ರೆಂಡ್ಸ್. ಇದೆರಡನ್ನೂ ತೊಗೊಂಡು ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟನ್ನು ಬ್ಯಾಡಗಿ ಗುಂಟೂರು ತೊಗೊಂಡು ಇದಕ್ಕೆ ತೆಂಗಿನಕಾಯಿ ತುರಿ ಹಾಕ್ಕೊಂಡು ಮತ್ತು ಅದಕ್ಕೆ ತಕ್ಕಾಗೆ ಕರ್ಬೇವಿನ ಸೊಪ್ಪು ಮೇಲೆ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು ಫ್ರೆಂಡ್ಸ್. ನಾನು ಹೇಳಿದ ಮಸಾಲೆ ರುಬ್ಬಿ ಮಾಡಿದ್ರೇ ಈ ಥರ ಎಲ್ಲನೂ ಮಸಾಲೆಗಳೆಲ್ಲ ಅಲ್ಲಲ್ಲೇ ಹುರ್ಕೊಂಡು ಮಾಡೋದ್ರಿಂದ ಫ್ರೆಂಡ್ಸ್ ಸಾಂಬಾರಾಗಲಿ ಗೊಜ್ಜಾಗಲಿ ಒಳ್ಳೊಳ್ಳೆ ಡಿಫ್ರೆಂಟ್ ಟೇಸ್ಟ್ ಟೇಸ್ಟ್ ಇರುತ್ತೆ. ರಾಜೇಶ್ ಅಂತೂ ಸಖತ್ತಾಗಿ ಗೊಜ್ಜು, ನಾನಂತೂ ರಾಜೇಶ್ ಗೊಜ್ಜು ಮಾಡಿದ್ರೆ ಒಂದು ಎರಡು ಮೂರು ಅಂತೂ ಚಪಾತಿ ಜಾಸ್ತಿನೇ ತಿಂದ್ಬಿಡ್ತೀನಿ, ಅಷ್ಟು ಚೆನ್ನಾಗಿ ಅಡುಗೆ ಮಾಡುತ್ತೆ. ಮನೇಲಿ ಮಾಡಿಕೊಡು ಅಂದರೆ ಮಾಡ್ಕೊಡೋಕ್ಕಿಲ್ಲ. ಯಾವಾಗ ಪಾಪ ಅವ್ನಿಗೆ ರಜೆ ಇದ್ದಾಗ ಮಾಡಿಕೊಡುತ್ತೆ, ಏನಾದ್ರು ಕೇಳಿದಾಗ ಮಾಡಿಕೊಡುತ್ತೆ. ಅಂದರೆ ಇವಾಗ ಈ ರೆಸಿಪಿಗಳನ್ನ ಮಾಡಿಕೊಡು, ತುಂಬ ಚೆನ್ನಾಗಿ ಅಡುಗೆಗಳು ಫ್ರೆಂಡ್ಸ್, ನಿಜ ಅಷ್ಟು ಚೆನ್ನಾಗಿರುತ್ತೆ, ಮಾಡಿಕೊಡು ಅಂತ ಕೇಳ್ತೀವಿ. ಆದರೆ ಟೈಮ್ ಇರಲ್ಲ ಅಂತ. ಟೈಮ್ ಇದ್ದಾಗ ಒಂದೊಂದು ರೆಸಿಪಿ ಮಾಡಿಕೊಡುತ್ತೆ ಬಂದು ಫ್ರೆಂಡ್ಸ್. ಹಾಗೆ ಬಂದು ನನಗೆ ಈ ಹಾಗಲಕಾಯಿ ಅಂದರೆ ಸಾಕು ಫ್ರೆಂಡ್ಸ್, ನನಗೆ ನಮ್ಮ ಪಪ್ಪನ ಜ್ಞಾನ ಆಗುತ್ತೆ. ಯಾಕೆ ಅಂದರೆ ನಾವು ಚಿಕ್ಕವರಿದ್ದಾಗ ನಮ್ಮ ಪಪ್ಪ ಏನು ಮಾಡ್ತಿದ್ರು ಅಂದರೆ ಪ್ರತಿ ವಾರದಲ್ಲಿ ಎರಡು ಸಲ ಹಾಗಲಕಾಯ್ದು ಬಜ್ಜಿ ಮಾಡಿಸ್ತಾಯಿದ್ರು ಫ್ರೆಂಡ್ಸ್. ಈಗ ರೋ ಎಲ್ಲ ಫ್ರೈ ಆಗಿದೆ, ಇದನ್ನ ಮಿಕ್ಸಿಗೆ ಹಾಕ್ಕೊಂಡು ಒಂದು ಗ್ರೈಂಡ್ ಆಗಲಿ. ನಮ್ಮ ಪಪ್ಪ ಏನು ಮಾಡ್ತಿದ್ರು ಅಂತಂದರೆ ಪ ಬಜ್ಜಿ ಮಾಡಿಸ್ಬಿಡೋದು ಫ್ರೆಂಡ್ಸ್. ಬಜ್ಜಿ ಮಾಡಿಸ್ಬಿಟ್ಟು ಮೂರು ಜನನೂ ಕೂರಿಸ್ಬಿಡೋದು, ನನ್ನ, ನನ್ನ ತಂಗಿನ, ನನ್ನ ತಮ್ಮನ, ಮೂರು ಜನನೂ ಕೂರಿಸ್ಬಿಡೋದು. ಕೂರಿಸ್ಬಿಟ್ಟು ತಿನ್ನಬೇಕು ಫ್ರೆಂಡ್ಸ್. ಊಟಕ್ಕಿಂತ ಮುಂಚೆ ಫಸ್ಟು ನಾವು ಬಜ್ಜಿ ತಿನ್ನಬೇಕಾಗಿತ್ತು. ಬಜ್ಜಿ ತಿಂದ್ಬಿಟ್ಟು ಎದ್ದೋಗ್ಬೇಕಿತ್ತು. ನಾವೇನು ಮಾಡ್ತಿದ್ವಿ ಅಂದರೆ ನಮ್ಮ ಪಪ್ಪ ಆ ಕಡೆ ಈ ಕಡೆ ಕಣ್ಣಾಯ್ಸೋದೇ ತಡ, ನಾವೆಲ್ಲನೂ ತೆಗೆದ್ಬಿಟ್ಟು ನಮ್ಮ ಕಾಲು ಕೆಳಗೆಲ್ಲನೂ ಇಟ್ಕೊಂಡು ಇಟ್ಕೊಂಡ್ಬಿಡ್ತಿದ್ವಿ.
ಫ್ರೆಂಡ್ಸ್, ಹಾಗೆ ಹಾಗಲಕಾಯಿನ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಹಾಗಲಕಾಯಿ ಮತ್ತು ಹಾಗೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿ ಚೆನ್ನಾಗಿ ರೋಸ್ಟ್ ತಗೋಬೇಕು. ರೋಸ್ಟ್ ತಗೊಂಡು ಇದಕ್ಕೆ ಮಸಾಲೆ ಹಾಕೋದು ಫ್ರೆಂಡ್ಸ್. ಇವಾಗ ನಮ್ಮ ಪಪ್ಪ ಏನು ಮಾಡೋರು ಅಂದರೆ ಮೂರು ಜನ ಕೂರ್ಸ್ಕೊಂಡು ತಿನ್ನಿಸ್ತಾ ಇದ್ರಲ್ಲ, ಅವಾಗ ನಾವೇನು ಮಾಡ್ತಿದ್ವಿ ಅಂದರೆ ನಮ್ಗೆ ಹಾಗಲಕಾಯಿ ಅಂದರೆ ಆಗಲ್ಲ, ಹೀರೆಕಾಯಿ ಅಂದರೆ ಆಗಲ್ಲ. ಏನು ಮಾಡೋದು, ಎಲ್ಲ ನಮ್ಮ ತೊಡೆ ಸೈಡು ಕೆಳಗೆ ಕೂತಿರ್ತಿದ್ವಲ್ಲ, ಎಲ್ಲ ಕಾಲ ಹತ್ರ ಇಟ್ಕೊಂಬಿಡೋದು. ಕಾಲ ಹತ್ರ ನನ್ನ ತಮ್ಮ ತಿನ್ಕೊಂಬಿಡ್ತಿದ್ದ, ನನಗೂ ನನ್ನ ತಂಗಿಗೂ ಆಗ್ತಿತ್ತಿಲ್ಲ. ಅಂದರೆ ನನ್ನ ತಂಗಿಗೆ ನಮ್ಮ ಪಪ್ಪ ಹೊಡಿತಿದ್ದಿಲ್ಲ, ನನಗೆ ಹೊಡಿಯೋರು ನಮ್ಮ ಪಪ್ಪ. ಆವಾಗ ನಾನೇನು ಮಾಡ್ತಿದ್ದೆ ಅಂದರೆ ಎಲ್ಲ ಕಾಲ ಹತ್ರ ಇರ್ತಿತ್ತಲ್ಲ, ನಾನು ಎದ್ದೇಳಂಗಿಲ್ಲ ಬಿಡೋಂಗಿಲ್ಲ. ನಮ್ಮ ಪಪ್ಪ ನನ್ನ ಕಂಡ್ರೆ ಸ್ವಲ್ಪ ಭಯ, ಬೈತಿದ್ರು ಜಾಸ್ತಿ. ನನ್ನ ತಂಗಿ ಏನು ಮಾಡ್ತಿದ್ಲು ಅಂದರೆ ಚಿಕ್ಕವಳು, ಇನ್ನು ಚಿಕ್ಕವಳು ಅಂದರೆ ಒಂದು ಎರಡು ವರ್ಷ ಮೂರು ವರ್ಷದ ಈ ತಂಗಿ ಫ್ರೆಂಡ್ಸ್. ಹಾಗೆ ಈಗ ಮಸಾಲೆ ರೆಡಿ ಆಗೈತೆ. ಮಸಾಲೆ ರೆಡಿದಕ್ಕೆ ಮಸಾಲೆ ಹಾಕ್ಬಿಟ್ಟು ಇವಾಗ ಹೂ ಬೆಲ್ಲ ಮತ್ತು ಹಾಗೆ ಉಪ್ಪು ತೊಗೊಂಡೈತೆ. ಇವಾಗ ಚೆನ್ನಾಗಿ ರೋಸ್ಟ್ ಆಗಿರೋದಕ್ಕೆ ಫ್ರೆಂಡ್ಸ್ ಹಸಿ ವಾಸನೆ ಹೋಗಿ ಮತ್ತು ಚೆನ್ನಾಗಿ ಎಣ್ಣೆಲೇ ಬೆಂದಿರಬೇಕು. ಅದಕ್ಕೆ ಇವಾಗ ಮಸಾಲೆ ಹಾಕ್ಬಿಟ್ಟು ಇವಾಗ ಬೆಲ್ಲ ಹಾಕ್ತೈತೆ. ಬೆಲ್ಲ ಹಾಕಿದ್ರೆ ಫ್ರೆಂಡ್ಸ್ ನಿಜವಾಗ್ಲೂ ಇಂಗು ತೆಂಗು ಇದ್ದರೆ ಮಂಗನೂ ಅಡುಗೆ ಮಾಡ್ತಾನೆ ಅಂತ ನನಗೆ ಈಗ ರಾಜೇಶಂಗೆ ಮಂಗ ಅಂತ ಹೇಳ್ದೆ ಅಂದ್ಕೋಬೇಡಿ ಫ್ರೆಂಡ್ಸ್. ಹಾಗೆ ಯಾರು ಬೇಕಾದ್ರೂ ಅಡುಗೆ ಮಾಡ್ತಾರೆ. ಹಾಗಾಗಿ ತುಂಬ ಚೆನ್ನಾಗಿ ಇದು ಮಾಡುತ್ತೆ. ಬೆಲ್ಲ ಹಾಕ್ಬಿಟ್ಟು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಈಗ ಸ್ವಲ್ಪ ನೀರು ಹಾಕಿದ್ರೆ ಸಿಕ್ಕಾಪಟ್ಟೆ ಒಂದು ಗೊಜ್ಜು ರೆಡಿ ಆಯಿತು ಫ್ರೆಂಡ್ಸ್. ಆವಾಗ ನಮ್ಮ ಪಪ್ಪ ಏನು ಮಾಡೋರು ಅಂತಂದರೆ, ನಾವು ಪಕ್ಕದಲ್ಲಿ ಕುತ್ಕೊತಿದ್ವಾ, ಕುತ್ಕೊಂಡು ನನ್ನ ತಮ್ಮ ಹೆಂಗೋ ಏನಾರು ನುಲ್ಚಾಡ್ಬಿಟ್ಟು ಏನು ಮಾಡಿ ತಿಂದ್ಬಿಟ್ಟು ತಿಂದ್ಬಿಟ್ಟು ನನ್ನ ತಂಗಿ ಬ ನನ್ನ ತಂಗಿಗೆ ಯಾರೂ ಬೈತಿದ್ದಿಲ್ವಲ್ಲ, ತೆಗೆದು ತಂಗಿ ಪಕ್ಕಕ್ಕೆ ಎಲ್ಲನೂ ಹಾಕ್ಬಿಡೋವು. ನಮ್ಮ ಪಪ್ಪ ನನ್ನ ತಂಗಿಗೆ ಬೈತಿದ್ದಿಲ್ಲ ಅಂತಂದ್ಬಿಟ್ಟು ನನಗೆ ಸಿಕ್ಬಿಟ್ರೆ ಅವತ್ತು ಏಟೆ ಫ್ರೆಂಡ್ಸ್ ನನಗೆ, ತಿನ್ನಬೇಕು ಆರೋಗ್ಯಕ್ಕೆ ಒಳ್ಳೇದು ಹಂಗೆ ಹಿಂಗೆ ಅಂತ. ನಮ್ಮ ಪಪ್ಪ ನಾವು ಚಿಕ್ಕದ್ರಲ್ಲೆಲ್ಲ ಒಂದೊಂದು ಕ್ವಾಟ್ಲೆ ಕೊಡ್ತಿದ್ದಿಲ್ಲ ಫ್ರೆಂಡ್ಸ್, ಅಷ್ಟು ಕ್ವಾಟ್ಲೆ ಕೊಡ್ತಿದ್ರು ನಮ್ಮ ಪಪ್ಪ. ಅಂದರೆ ಇವಾಗ ಅವ್ರನ್ನೆಲ್ಲ ತುಂಬಾ ಮಿಸ್ ಮಾಡ್ಕೋತೆ. ಹಾಗಲಕಾಯಿ ಅಂದರೆ ನಮ್ಮ ಪಪ್ಪನೇ ಏನಾಗುತ್ತೆ, ಅಷ್ಟು ಇಷ್ಟ ಆಗ್ತಿತ್ತು ನಮ್ಮ ಪಪ್ಪ. ಹಾಗೆ ಈ ವಿಡಿಯೋ ಇಷ್ಟ ಆದರೆ, ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕು, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.